ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಇತಿಹಾಸದಲ್ಲಿ ಹುದುಗಿರುವಂತಹ ಅನೇಕ ಸತ್ಯಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥದ್ದು ನನ್ನ ಒಂದು ಹಾಬಿಯಾಗಿದೆ. ಈಗ 2024 ಗತಿಸಿ 2025 ಹೊಸ ವರ್ಷ ಬರ್ತಾ ಇದೆ. ಬೇರೆ ಬೇರೆ ಜನಾಂಗದವರೆಲ್ಲರೂ ಕೂಡ ಹೊಸ ವರ್ಷವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಈ ದೇಶದ ಮಹಾರರು, ಅಸ್ಪೃಶ್ಯರು, ಬಹುಜನರೆಲ್ಲರೂ ಕೂಡ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸಬೇಕು. ಏನಿದು ಭೀಮಾ ಕೋರೆಗಾಂವ್? ಬಹಳಷ್ಟು ಜನರು ಬಹಳಷ್ಟು ಕಡೆ ಎಲ್ಲ ನಾವು ಭೀಮಾ ಕೋರೆಗಾಂವ್ ವಿಜಯೋತ್ಸವ, ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂತ ಹೇಳಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ. ಆದ್ರೆ ಭೀಮಾ ಕೋರೆಗಾಂವ್ನ ನೈಜ ಇತಿಹಾಸ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಹಾಗೆ ನಾನು ವಿನಂತಿ ಮಾಡ್ಕೋತೀನಿ, ಇವತ್ತಿನ ಈ ವಿಡಿಯೋವನ್ನ ನನ್ನ ಕೈಲಾದಷ್ಟು ಇತಿಹಾಸದಲ್ಲಿರುವಂತಹ ಸತ್ಯ ಘಟನೆಗಳನ್ನ ಹೆಕ್ಕಿ ತೆಗೆದು ತಮ್ಮ ಮುಂದೆ ಪ್ರಸ್ತುತ ನಾನು ಪಡಿಸ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ವಿಡಿಯೋವನ್ನ ಹೆಚ್ಚಾಗಿ ಶೇರ್ ಮಾಡಬೇಕು ಮತ್ತು ಪ್ರತಿಯೊಬ್ಬರ ಹತ್ತಿರ ಈ ವಿಡಿಯೋವನ್ನ ಮುಟ್ಟಿಸುವಂತಹ ಕೆಲಸವನ್ನ ಮಾಡಬೇಕು. ಭೀಮಾ ಕೋರೆಗಾಂವ್, ಭೀಮಾ ಕೋರೆಗಾಂವ್ ಅಂದ್ರೆ ಅದೊಂದು ಆತ್ಮ ಸಮ್ಮಾನದ ಯುದ್ಧ, ಸ್ವಾಭಿಮಾನದ ಯುದ್ಧ. ಭೀಮಾ ಕೋರೆಗಾಂವ್ ಅಂದ್ರೆ ಭಾರತ ದೇಶದ ಅಸ್ಪೃಶ್ಯರ, ಮಹಾರ್ ಜನರ ಅಥವಾ ತುಳಿತಕ್ಕೊಳಗಾಗಿರ್ತಕ್ಕಂಥ ಜನರ ಮೊದಲ ಸ್ವಾತಂತ್ರ್ಯ ಯುದ್ಧ. ಭಾರತ ದೇಶದ ಯಾವ ಚರಿತ್ರೆಯಲ್ಲೂ ಕೂಡ ಇದರ ಉಲ್ಲೇಖ ಇಲ್ಲ. ಹಾಗಾದ್ರೆ ಭೀಮಾ ಕೋರೆಗಾಂವ್ ಯುದ್ಧದ ಬಗ್ಗೆ ನಮಗೆ ಮಾಹಿತಿ ಹೇಗೆ ಸಿಕ್ತು? ಭೀಮಾ ಕೋರೆಗಾಂವ್ನ ಇತಿಹಾಸ ನಮ್ಮ ಭಾರತ ದೇಶಕ್ಕೆ ಹೇಗೆ ಒದಗಿ ಬಂತು? ಭೀಮಾ ಕೋರೆಗಾಂವ್ ಅಂದ್ರೆ ಏನು? ಭೀಮಾ ಕೋರೆಗಾಂವ್ನಲ್ಲಿ ಕೇವಲ ಕೇವಲ 500 ಜನ ಮಹಾರ್ ಸೈನಿಕರು 28,000 ಪೇಶ್ವೆ ಬ್ರಾಹ್ಮಣರ ಎರಡನೇ ಪೇಶ್ವೆ ಬಾಜಿರಾಯನ ಅಟ್ಟಹಾಸವನ್ನ ಮಣ್ಣಿನಲ್ಲಿ ತುಳಿದು ಬಿಡ್ತಾರೆ. ಜಾತಿ ವ್ಯವಸ್ಥೆಯನ್ನ ಮಣ್ಣಿನಲ್ಲಿ ತುಳಿದು ಬಿಡ್ತಾರೆ. ತಾರತಮ್ಯವನ್ನ ಈ ಮಣ್ಣಿನಲ್ಲಿ ಹೂತು ಬಿಡ್ತಾರೆ. ಅಂತಹ ಮಹಾನ್ ಕ್ರಾಂತಿಕಾರಿ, ಮಹಾನ್ ಶೌರ್ಯದ ದಿನವೇ ಭೀಮಾ ಕೋರೆಗಾಂವ್ ಯುದ್ಧ ಆಗಿರುತ್ತೆ. ಈ ಭೀಮಾ ಕೋರೆಗಾಂವ್ ಯುದ್ಧ ಆಗ್ಲಿಕ್ಕೆ ಒಂದು ದೊಡ್ಡ ಇತಿಹಾಸ ಇದರ ಹಿಂದೆ ಮುಚ್ಚಿಡಲಾಗಿದೆ. ಮುಚ್ಚಿಟ್ಟಿರುವ ಇತಿಹಾಸವನ್ನ ಬಿಚ್ಚಿಟ್ಟು ಜನರಿಗೆ ಉಣಬಡಿಸುವುದೇ ನಮ್ಮ ಕರ್ತವ್ಯವಾಗಿದೆ. ಭೀಮಾ ಕೋರೆಗಾಂವ್ ನಡಿಬೇಕಾದ್ರೆ ಕಾರಣ ಏನು? ಇದರ ಹಿಂದೆ ಯಾವ ರೀತಿ ಭಯಂಕರವಾದ ಭಯಾನಕವಾದ ಇತಿಹಾಸ ಇತ್ತು?
ಅದರ ಬಗ್ಗೆ ಬಹಳ ಆಳವಾಗಿ ಅಧ್ಯಯನ ಮಾಡಬೇಕಾಗುತ್ತೆ. ಛತ್ರಪತಿ ಶಿವಾಜಿ ಮಹಾರಾಜರು, ಛತ್ರಪತಿ ಸಂಭಾಜಿ ಮಹಾರಾಜರನ್ನ ತಾವೆಲ್ಲರೂ ಕೂಡ ಇತಿಹಾಸದಲ್ಲಿ ಹೆಸರು ಕೇಳಿರ್ತೀರಾ. ಛತ್ರಪತಿ ಶಿವಾಜಿ ಮಹಾರಾಜರಂದ್ರೆ ಹಿಂದೂ ಹೃದಯ ಸಾಮ್ರಾಟ್ ಅಂತ ಕರೀತಾರೆ. ಛತ್ರಪತಿ ಸಂಭಾಜಿ ಮಹಾರಾಜ್ ಅಂದ್ರೂ ಕೂಡ ಹಿಂದೂ ಹೃದಯ ಸಾಮ್ರಾಟ್. ತಮ್ಮೆಲ್ಲರಿಗೂ ಗೊತ್ತಿರಲಿ, ಛತ್ರಪತಿ ಶಿವಾಜಿ ಮಹಾರಾಜರನ್ನ ಕೊಂದಿದ್ದು ಇದೇ ಬ್ರಾಹ್ಮಣ ಮನೋವಾದಿಗಳು. ಛತ್ರಪತಿ ಸಂಭಾಜಿ ಮಹಾರಾಜರನ್ನ ಕೊಲ್ಲಿಸಲಿಕ್ಕೆ ಕುತಂತ್ರ ರೂಪಿಸಿದ್ದು ಇದೇ ಬ್ರಾಹ್ಮಣ ಪೇಶ್ವೆಗಳು. ಯಾಕೆ ನಿಮಗೆ ನಂಬಲಾಗ್ತಾ ಇಲ್ವಾ? ಇಲ್ಲಿವರೆಗೂ ನಿಮ್ಮನ್ನ ಹಿಂದೂ ಧರ್ಮದ ರಕ್ಷಕರೆಂದು ನಂಬಿಸಿರುವ, ಹೈಜಾಕ್ ಮಾಡಿರುವ, ಈ ದೇಶದ ಮಣ್ಣಿನಲ್ಲಿ ಮುಚ್ಚಿಟ್ಟಿರುವ ಸತ್ಯ ಇತಿಹಾಸವನ್ನ ಇಂದು ನಾನು ತಮಗೆ ಬಹಿರಂಗಪಡಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಗೊತ್ತಿರಲಿ, ಛತ್ರಪತಿ ಶಿವಾಜಿ ಮಹಾರಾಜರು ಮರಾಠ ಸಾಮ್ರಾಟರು. ಬ್ರಾಹ್ಮಣ ಪೇಶ್ವೆಗಳಿಗೂ ಮರಾಠ ಸಾಮ್ರಾಜ್ಯಕ್ಕೂ ಯಾವುದೇ ಸಂಬಂಧ ಇಲ್ಲ. ಮರಾಠ ಸಾಮ್ರಾಜ್ಯವೇ ಬೇರೆ, ಹಿಂದೂಗಳ ಪೇಶ್ವೆಗಳ ಸಾಮ್ರಾಜ್ಯವೇ ಬೇರೆ. ಆದರೆ ಭೀಮಾ ಕೋರೆಗಾಂವ ಇತಿಹಾಸವನ್ನ ಮುಚ್ಚಾಕ್ಲಿಕ್ಕೆ ಮಹಾರು ಪೇಶ್ವೆ ಮರಾಠರನ್ನ ಅವರ ಮೇಲೆ ದಂಗೆತ್ತಿ ಬಂದ್ರು, ಪೇಶ್ವೆ ಮರಾಠರನ್ನ ಕೊಂದ್ರು ಅನ್ನುವಂತ ಸುಳ್ಳು ಇತಿಹಾಸವನ್ನ ಸೃಷ್ಟಿಸಲಾಗಿದೆ. ಅಸಲಿಗೆ ಅಲ್ಲಿರುವಂತಹ ಪೇಶ್ವೆ ಬ್ರಾಹ್ಮಣರನ್ನ ಸೆದೆ ಬಡಿದ್ರು ಯಾಕೆ? ಯಾಕೆ ಸೆದೆ ಬಡಿಯಲಾಯಿತು? ಏನಿದರ ಇತಿಹಾಸ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಛತ್ರಪತಿ ಶಿವಾಜಿ ಮಹಾರಾಜರು ಯಾವಾಗ ಗಾಗಾ ಭಟ್ ಅಂತಕ್ಕಂಥ ಒಬ್ಬ ಬ್ರಾಹ್ಮಣನ ಕಡೆಯಿಂದ, ಪುರೋಹಿತನ ಕಡೆಯಿಂದ ಬಹಳ ಅಸಹ್ಯಕರವಾಗಿ, ಬಹಳ ನೋವುಕರವಾಗಿ ಕೆಳದರ್ಜೆಯಿಂದ ಪಟ್ಟಾಭಿಷೇಕವನ್ನು ಮಾಡಿಸಿಕೊಳ್ತಾರೆ. ಅವರಿಗೆ ಎಡಗಾಲಿನ ಕಿರುಬೆರಳಿನಿಂದ ತಿಲಕಧಾರಣೆ ಮಾಡಲಾಗುತ್ತೆ. ಅವರ ಪಟ್ಟಾಭಿಷೇಕ ಸಂದರ್ಭದಲ್ಲಿ ಶೂದ್ರರಿಗೆ ಶೂದ್ರರಿಗೆ ಮಾತ್ರ ಪಠಿಸುವಂತಹ ಪೌರಾಣಿಕ ಮಂತ್ರಗಳನ್ನ ಜಪಿಸಲಾಗುತ್ತೆ. ಬ್ರಾಹ್ಮಣರಿಗೆ ವೈದಿಕ ಮಂತ್ರಗಳು, ಯಾರು ಶೂದ್ರರಿದ್ದಾರೋ ಅವರಿಗೆ ಪೌರಾಣಿಕ ಮಂತ್ರಗಳು. ಈ ರೀತಿ ಅಸಹ್ಯ ಮಾಡಿರ್ತಕ್ಕಂತಹ, ಇತಿಹಾಸದಲ್ಲಿ ಶಿವಾಜಿ ಮಹಾರಾಜರಿಗೆ ಅಸಹ್ಯ ಮಾಡಿರ್ತಕ್ಕಂಥ ಈ ಘಟನೆ ನಿಜಕ್ಕೂ ಇವತ್ತಿಗೂ ಕೂಡ ನಮಗೆ ನೋವನ್ನುಂಟು ಮಾಡುತ್ತೆ. ಆದರೆ ಅದೇ ಮನೋವಾದಿಗಳು ಶಿವಾಜಿ ಮಹಾರಾಜರು ಹಿಂದೂ ಹೃದಯ ಸಾಮ್ರಾಟರಾಗಿದ್ರು, ಗೋಮಾತೆಯ ರಕ್ಷಕರಾಗಿದ್ರು ಅನ್ನುವಂತ ಮಾತನ್ನ ಎಲ್ಲಾ ಕಡೆಯೂ ಪ್ರಚಾರ ಪ್ರಸಾರ ಮಾಡ್ತಾರೆ. ಕಾರಣ ಯಾಕಂದ್ರೆ ಅವರ ಜನಸಂಖ್ಯೆಯನ್ನ, ಅವರ ಸಮುದಾಯದ ಜನಸಂಖ್ಯೆಯನ್ನ ಹೆಚ್ಚುಗೊಳಿಸಲಿಕ್ಕೆ. ಅರ್ಥಾತ್ ಹಿಂದುತ್ವ, ಹಿಂದೂಗಳ ನಾವು ಅಖಂಡ ಹಿಂದೂಗಳು ಅಂತ ಜನರ ತಲೆಯಲ್ಲಿ ವೈರಸ್ ಅನ್ನ ಹಾಕ್ತಾರೆ. ಅಸಲಿಗೆ ಶಿವಾಜಿ ಮಹಾರಾಜರನ್ನ ಕೊಂದಿದ್ದು ಕೂಡ ಇದೇ ಬ್ರಾಹ್ಮಣ ಮನುವಾದಿಗಳು. ಕಾರಣ ಏನಂದ್ರೆ, ಶಿವಾಜಿ ಮಹಾರಾಜರು ತಮ್ಮ ಸೈನ್ಯದಲ್ಲಿ ಅನೇಕ ಮಹಾರ್ ಜನರಿಗೆ ಅವಕಾಶಗಳನ್ನ ಕೊಟ್ಟಿರ್ತಾರೆ. ಇವರು ನಮ್ಮ ಮನೋ ಸಿದ್ಧಾಂತವನ್ನ, ಮನೋಸ್ಮೃತಿಗೆ ವಿರುದ್ಧವಾದಂತಹ ರಾಜ ಅಂತ ಪರಿಭಾವಿಸಿ ಅವರನ್ನ ಕೊಲ್ಲಲಾಗುತ್ತೆ. ಅದರ ಬಗ್ಗೆ ಒಂದು ಸುದೀರ್ಘವಾದಂತಹ ವಿಡಿಯೋವನ್ನ ನಾನು ಇನ್ನೊಂದು ಸಾರಿ ಮಾಡ್ತೇನೆ. ಅದೇ ರೀತಿ ಯಾವ ಶಿವಾಜಿ ಮಹಾರಾಜರನ್ನ ಕೊಲ್ಲಿಸಿರ್ತಾರೋ ಅದು ಅವರ ಮಗ ಸಂಭಾಜಿ ಮಹಾರಾಜರಿಗೆ ಗೊತ್ತಾಗುತ್ತೆ. ಸಂಭಾಜಿ ಮಹಾರಾಜರು ಶಿವಾಜಿ ಮಹಾರಾಜಕ್ಕಿಂತಲೂ ಒಂದು ಕೈ ಮುಂದೆ ಇರ್ತಾರೆ. ಮಹಾನ್ ಪರಾಕ್ರಮಿಗಳು. ಆಕ್ಚುಲಿ ಅವರು ಮಹಾರ್ವಾಡಿಯಲ್ಲೇನೆ ತಮ್ಮ ಬಾಲ್ಯವನ್ನ ಕಳೆದಿರ್ತಾರೆ. ಮಹಾರ್ ಜನಾಂಗದವರ ಮನೆಯಲ್ಲಿ ಊಟೋಪಚಾರವನ್ನ ಮಾಡ್ಕೊಂಡಿರ್ತಾರೆ. ಯಾವ ತಂದೆ ಶಿವಾಜಿ ಮಹಾರಾಜರು ಆ ಮಟ್ಟಿಗೆ ಒಂದು ಸೈನ್ಯದಲ್ಲಿ ಜನರಿಗೆ ಅವಕಾಶ ಕೊಡ್ತಾರೋ ಅದನ್ನ ಮೀರಿ ಇವರು ಮಹಾರ್ ಜನಾಂಗದ ಕೇರಿಗಳಲ್ಲಿ ಬರೋದು, ಅವರ ಮನೆಯಲ್ಲಿ ಊಟ ಮಾಡೋದಂದ್ರೆ ಇನ್ನಷ್ಟು ಈ ಬ್ರಾಹ್ಮಣ ಮನೋವಾದಿಗಳನ್ನ ಅಥವಾ ಪೇಶ್ವೆಗಳನ್ನ ಕೆರಳಿಸಿರುತ್ತೆ. ಹೇಗಾದ್ರೂ ಮಾಡಿ ತಂದೆಯನ್ನ ಮುಗಿಸಿದ್ವಿ, ಹೇಗಾದ್ರೂ ಮಾಡಿ ಸಂಭಾಜಿ ಮಹಾರಾಜರನ್ನ ಕೂಡ ಮುಗಿಸಲೇಬೇಕನ್ನುವಂತ ಹಠವನ್ನ ತೊಡ್ತಾರ. ಆವಾಗ ಕುತಂತ್ರ ಬುದ್ಧಿಯ ಮನೋವಾದಿಗಳು ಕುತಂತ್ರವನ್ನ ಮಾಡುವ ಮೂಲಕ ಯಾವ ಮೊಘಲರ ಅರಸನಾಗಿರ್ತಕ್ಕಂಥ ಔರಂಗಜೇಬನ ಕಡೆಯಿಂದ ಸಂಭಾಜಿ ಮಹಾರಾಜರನ್ನ ಕೊಲ್ಲಿಸಲಾಗುತ್ತೆ. ಅರೆ, ಔರಂಗಜೇಬ, ಸಂಭಾಜಿ ಮಹಾರಾಜ, ಶಿವಾಜಿ ಮಹಾರಾಜ, ಕೋರೆಗಾಂವ್ ಯುದ್ಧ, ಇದಕ್ಕೂ ಅದಕ್ಕೂ ಎತ್ತಲಿಂದ ಸಂಬಂಧ ರೀ ಅಂತ ನೀವು ಕೇಳಬಹುದು. ಬಹಳ ನಿಕಟವಾದಂತ ಸಂದರ್ಭ, ಬಹಳ ನಿಕಟವಾಗಿರ್ತಕ್ಕಂಥ ಏನು ಸಂಬಂಧ ಈ ಶಿವಾಜಿ ಮಹಾರಾಜರಿಗೂ ಸಂಭಾಜಿ ಮಹಾರಾಜರಿಗೂ ಮತ್ತು ಕೋರೆಗಾಂವ್ ಯುದ್ಧಕ್ಕೂ ಇದೆ ಸ್ನೇಹಿತರೆ. ಯಾವಾಗ ಸಂಭಾಜಿ ಮಹಾರಾಜರನ್ನ ಕೊಲ್ಲಿಸಲಾಗುತ್ತೋ ಅವಾಗ ಒಂದು ಪತ್ರ ಹೊರಡಿಸ್ತಾರೆ. ಯಾವ ಸಂಭಾಜಿ ಮಹಾರಾಜರನ್ನ ನಾವು ಕೊಂದಿದ್ದೀವಿ, ಈ ಸಂಭಾಜಿ ಮಹಾರಾಜರನ್ನ ಯಾವ ಕಾರಣಕ್ಕಾಗಿಯೂ ಕೂಡ ಅಗ್ನಿ ಸ್ಪರ್ಶ ಮಾಡಬಾರ್ದು, ಅರ್ಥಾತ್ ಅವರ ಶವ ಸಂಸ್ಕಾರವನ್ನ ಗೌರವಯುತವಾಗಿ ಮಾಡಬಾರ್ದು ಅಂತ ಹೇಳಿ ಭೀಮಾ ನದಿಯಲ್ಲಿ ಎಸೆಯಲಾಗಿರುತ್ತ. ಒಂದು ಮಧ್ಯಾಹ್ನದ ಸಮಯ 11 ಮಾರ್ಚ್ 1689ರಲ್ಲಿ ಜನಾಬಾಯಿ ಪರಡಿ ಈ ಮಹಿಳೆ ಆ ಒಂದು ಭೀಮಾ ನದಿಯ ತಟದಲ್ಲಿ ತನ್ನ ಬಟ್ಟೆಗಳನ್ನ ತೊಳಿತಾ ಇರ್ತಾಳೆ. ಒಂದು ಮಾಂಸದ ತುಂಡು, ಅಂದ್ರೆ ಒಂದು ಮಾಂಸದ ತುಂಡು ಬಂದು ಆಕೆ ಕಾಲಿಗೆ ತಗಲುತ್ತ. ತಗಲಿರುವ ಮಾಂಸದ ತುಂಡನ್ನು ಎತ್ತಿ ಆಕೆ ಭೂಮಿಗೆ ಎಸಿತಾಳ. ಆ ಸಂದರ್ಭದಲ್ಲಿ ಕುರಿಗಾಯಿ ಒಬ್ಬ, ಕುರಿಯನ್ನ ಕಾಯ್ತಾ ಬರುವಂತ ಒಬ್ಬ ವ್ಯಕ್ತಿ ಹೇಳ್ತಾನ, ಜನಾಬಾಯಿ, ಆ ಮಾಂಸದ ತುಂಡನ್ನ ನೀನು ಮೇಲೆ ಉಗಿಬೇಡ, ಯಾಕ್ರಿ ಅಂತ ಜನಾಬಾಯಿ ಕೇಳಲಾಗಿ ಆ ಜನಾಬಾಯಿ ಹೇಳ್ತಾನೆ, ನಿನ್ನೆ ರಾತ್ರಿ ಔರಂಗಜೇಬ ನಮ್ಮ ರಾಜ ಸಂಭಾಜಿ ಮಹಾರಾಜರನ್ನ ಕೊಂದಿದ್ದಾನೆ. ಕೊಲ್ಲುವುದಷ್ಟೇ ಅಲ್ಲದೆ ಅವನ ದೇಹದ ತುಕುಡಿಗಳನ್ನ, ಆ ದೇಹದ ತುಂಡುಗಳನ್ನ ಮಾಡಿ ನದಿಯಲ್ಲಿ ಎಸೆಯಲಾಗಿದೆ ಅಂತ ಹೇಳ್ತಾರೆ. ಅಷ್ಟಕ್ಕೂ ಈ ಔರಂಗಜೇಬ ಸಂಭಾಜಿ ಮಹಾರಾಜರನ್ನ ಯಾಕೆ ಕೊಂದ, ಯಾಕೆ ಅವರನ್ನ ತುಂಡರಿಸಿದ ಅನ್ನೋ ಕಾರಣ ನೋಡಿದ್ರೆ, ಪೇಶ್ವೆಗಳು ಕಟ್ಟರ್ ಮನೋವಾದಿಗಳಾಗಿರ್ತಾರೆ. ಅಂದ್ರೆ ಯಾವ ಮನೋಸ್ಮೃತಿಯನ್ನ ನಿರ್ಮಾಣ ಮಾಡಿದ್ದರೋ ಆ ಮನುಸ್ಮೃತಿಯ ಸಮರ್ಥಕರಾಗಿರ್ತಾರೆ. ಆದ್ರೆ ಸಂಭಾಜಿ ಮಹಾರಾಜರಾಗ್ಲಿ ಶಿವಾಜಿ ಮಹಾರಾಜರಾಗ್ಲಿ ಮನುಸ್ಮೃತಿಯನ್ನ ನಂಬಿರೋದಿಲ್ಲ. ಇದರಿಂದ ಪೇಶ್ವೆ ಬ್ರಾಹ್ಮಣರ ಇಮೇಜು ತುಂಬಾನೇ ಕಡಿಮೆ ಆಗಿರ್ತದೆ, ಅವ್ರ ವರ್ಚಸ್ಸು ತುಂಬಾ ಕಡಿಮೆ ಆಗ್ತಾ ಇರ್ತದೆ. ಏನ್ ಇವರು ನಾವೆಲ್ಲ ಇಷ್ಟು ದಿವಸ ಸಾವಿರಾರು ವರ್ಷಗಳಿಂದ ಎಲ್ಲವನ್ನ ಧರ್ಮದ ಹೆಸರಿನ ಮೇಲೆ ಮನುಸ್ಮೃತಿ ಹೆಸರಿನ ಮೇಲೆ ಕೀಳರಿಮೆ ತೋರಿಸ್ಕೊತ ಬಂದಿರುವಂತಹ ಮಹಾರ್ ಜನರಿಗೆ ಇವ್ರು ಅವ್ರ ಮನೆಯಲ್ಲಿ ಊಟ ಮಾಡ್ತಾರೆ, ಅವ್ರ ಸೈನ್ಯದಲ್ಲಿ ಭರ್ತಿ ಕೊಡ್ತಾರೆ ಅಂದ್ರೆ ಇದು ನುಂಗಲಾರದ ತುತ್ತಾಗಿರುತ್ತೆ, ಅವ್ರ ಗಂಟಲಲ್ಲಿ ಇಳಿತಿರೋದಿಲ್ಲ ಈ ಶಬ್ದ. ಆ ಕಾರಣಕ್ಕಾಗಿ ಇವನ ಮುಗಿಸ್ಬೇಕನ್ನುವಂತಹ ಕುತಂತ್ರ ಬುದ್ಧಿಯನ್ನ ಉಪಯೋಗಿಸಿ ಸಂಭಾಜಿ ಮಹಾರಾಜರನ್ನ ಷಡ್ಯಂತ್ರದ ಮೂಲಕ ಕೊಲ್ಲಿಸ್ತಾರೆ. ಕೊಲ್ಲಿಸುವುದಷ್ಟೇ ಅಲ್ಲದೆ ಅವರ ದೇಹಕ್ಕೆ ಅಗ್ನಿಸ್ಪರ್ಶವನ್ನ ಕೂಡ ಮಾಡಬಾರ್ದು ಅನ್ನುವಂತ ಪತ್ರ ಹೊರಡಿಸ್ತಾರ. ಈ ಏನೋ ನದಿಯಲ್ಲಿ ಬಟ್ಟೆ ಒಗೆಯುವಂತ ಸಂದರ್ಭದಲ್ಲಿ ಜನಾಬಾಯಿ ನೋಡ್ತಾಳಲ್ಲ, ಈಕೆ ಈ ವಿಷಯವನ್ನ ಕೇಳಿದ ತಕ್ಷಣ ಓಡೋಡ್ತಾ ಅಲ್ಲಿ ಇರ್ತಕ್ಕಂಥ ವಾಡೆಗೆ ಹೋಗ್ತಾಳೆ. ವಾಡೆಯಲ್ಲಿ ಇರ್ತಕ್ಕಂಥ ರಾಧಾಬಾಯಿ ಪಾಟೀಲ್ ಇವರಿಗೆ ಮತ್ತು ಇವರ ಜೊತೆಯಲ್ಲಿ ಇರ್ತಕ್ಕಂಥ ದಾಮೋಜಿ ಪಾಟೀಲ್, ರಾಧಾಬಾಯಿ ಪಾಟೀಲ್ ಮತ್ತು ದಾಮೋಜಿ ಪಾಟೀಲ್ರಿಗೆ ವಿಷಯ ತಿಳಿಸ್ತಾಳೆ. ನೋಡಿ, ಈ ರೀತಿ ಸಂಭಾಜಿ ಮಹಾರಾಜರನ್ನ ಔರಂಗಜೇಬ ಕೊಂದು ಬಿಟ್ಟಿದ್ದಾನೆ, ಅವರ ದೇಹವನ್ನ ನದಿಯಲ್ಲಿ ಎಸೆಯಲಾಗಿದೆ, ಅವರ ನದಿಯಿಂದ ಅವರ ದೇಹವನ್ನ ತಂದು ನಾವು ನಮ್ಮ ರಾಜರಿಗೆ ಅಗ್ನಿಸ್ಪರ್ಶ ಮಾಡಬೇಕು ಅಂತ ಹೇಳಿ ವಾದ ಮಾಡ್ತಾಳೆ. ಆದ್ರೆ ಎಲ್ಲರೂ ಹೆದರ್ ಬಿಟ್ಟಿರ್ತಾರೆ ಅವ್ರಿಗೆ, ಪೇಶ್ವೆಗಳಿಗೆ. ಇಲ್ಲ ಅಲ್ಲ, ನಾವು ಆ ತರ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಇಡೀ ಊರಿನ ಜನರನ್ನ ಸೇರಿಸ್ತಾಳೆ. ಎಲ್ಲಿದು? ವಡಗಾಂವ್ ಅಂತಕ್ಕಂಥ, ಇವತ್ತು ವಡು ಅಂತ ಕರೀತಾರೆ. ವಡು ಗ್ರಾಮದಲ್ಲಿ ಇರ್ತಕ್ಕಂಥ ವಾಡೆಗೆ ಹೋಗಿ, ಕೋರೆಗಾಂವ್ನಿಂದ ಕೂಗಳತೆ ದೂರದಲ್ಲಿ ಸುಮಾರು ಒಂದು 18-20 ಕಿಲೋಮೀಟರ್, ಅಲ್ಲಿ ಹೋಗಿ ಎಲ್ಲವನ್ನ ಹೇಳ್ತಾಳಕ್ಕೆ. ಹೇಳಿದ್ರು ಕೂಡ ಯಾರೊಬ್ಬರು ಮುಂದೆ ಬರಂಗಿಲ್ಲ. ಕಡೆಗೆ ಎಲ್ಲಾ ಊರಿನ ತುಂಬಾ ಸ್ಪ್ರೆಡ್ ಆಗಿರ್ತಕ್ಕಂಥ ವಿಷಯ ಮಹಾರ್ವಾಡೆ ಅಂದರೆ ದಲಿತರ ಕೇರಿ ಅಥವಾ ಅಸ್ಪೃಶ್ಯರ ಕೇರಿಗೆ ಕೂಡ ಬಂದು ತಲುಪ್ತದ. ಅಲ್ಲಿರ್ತಕ್ಕಂಥ ಅವತ್ತಿನ ಮೂರು ಜನ ಯುವಕರು, ಗೋವಿಂದ ಮಹಾರ್, ದಗೋಜಿ ಮಹಾರ್ ಮತ್ತು ಮಂಗೋಜಿ ಮಹಾರ್, ಈ ಮೂರು ಜನರಿಗೆ ವಿಷಯ ಮುಟ್ತದ. ಅವರು ಒಂದೇ ಒಂದು ಮಾತನ್ನು ಹೇಳ್ತಾರೆ, ಯಾವ ಮನೋಸ್ಮೃತಿ ನಮ್ಮನ್ನ ಜಾತಿಯಿಂದ ಕೆಳಗಡೆ ಇಟ್ಟಿದ್ರು ಅಂತಹ ಮನೋಸ್ಮೃತಿಯನ್ನ ಧಿಕ್ಕರಿಸಿ, ಅಂತಹ ಜಾತಿ ವ್ಯವಸ್ಥೆಯನ್ನ ಧಿಕ್ಕರಿಸಿ, ಅಂತಹ ತಾರತಮ್ಯವನ್ನ ಧಿಕ್ಕರಿಸಿ ನಮ್ಮ ರಾಜ ನಮ್ಮ ಮನೆಯಲ್ಲಿ ಬಂದು ಊಟ ಮಾಡ್ತಾರೆ, ನಮಗೆ ಸೈನ್ಯದಲ್ಲಿ ಭರ್ತಿ ಕೊಡ್ತಾರೆ, ನಮಗೆ ಗೌರವಯುತವಾದಂತ ಜೀವನ ಕೊಟ್ಟಂತ ಇಂಥ ರಾಜನನ್ನ ನಾವು ಸುಮ್ನೆ ಯಾವುದೋ ಒಂದು ನದಿಯಲ್ಲಿ ವಿಸರ್ಜನೆ ಆಗ್ಲಿಕ್ಕೆ ಬಿಡೋದಿಲ್ಲ ಅಂತೇಳಿ ಮಹಾರವಾಡೆಯ ಎಲ್ಲಾ ಜನರನ್ನ ಕರ್ಕೊಂಡು ಅವತ್ತು ಮಧ್ಯರಾತ್ರಿಯಲ್ಲಿ ನದಿಗಿಳಿತಾರೆ ಇವರೆಲ್ಲ. ಮಧ್ಯರಾತ್ರಿಯಲ್ಲಿ ನದಿಗಿಳಿದು ಅವತ್ತು ಎಲ್ಲಾ ತುಕಡಿಗಳನ್ನ, ಸಂಭಾಜಿ ಮಹಾರಾಜರನ್ನ ತುಂಡರಿಸಿ ಎಸೆದಿರುವ ಎಲ್ಲಾ ಪೀಸ್ಗಳನ್ನ, ಮಾಂಸದ ತುಂಡುಗಳನ್ನ ಜೋಡಿಸಿ ಅವತ್ತಿನ ರಘುನಾಥ್ ಬಾಬಾ ಅನ್ನುವಂಥವರ ಮಹಾರನ ಜಮೀನಿನ, ಸ್ವಂತ ಜಮೀನಿನಲ್ಲಿ ಅಗ್ನಿಸ್ಪರ್ಶವನ್ನ ಮಾಡ್ತಾರೆ ಸಂಭಾಜಿ ಮಹಾರಾಜರ ದೇಹಕ್ಕೆ.
ವಿಷಯ ಕಾಡ್ಗಿಚ್ಚಿನಂತೆ ಹರಡಿ ನಮ್ಮ ಆದೇಶದ ವಿರುದ್ಧ ಅಥವಾ ಆಜ್ಞೆಯ ವಿರುದ್ಧವಾಗಿ ಯಾರಪ್ಪ ಈ ಕೆಲಸ ಮಾಡ್ಯಾರಂದ್ರ ಇದು ಏನು ವಡು ಗ್ರಾಮದ ಮಹಾರರು ಈ ಕೃತ್ಯವನ್ನ ಮಾಡಿದಾರ ಅನ್ನುವಂತ ಮಾಹಿತಿ ಪೇಶ್ವೆಗಳಿಗೆ ತಲುಪುತ್ತೆ. ಪೇಶ್ವೆಗಳು ಬಂದು ಇಲ್ಲಿಯ ಜನರಿಗೆ ಮಾರ್ಷಲ್ ಲಾ ಹೇಳ್ತಾರೆ. ಏನದು ಮಾರ್ಷಲ್ ಲಾ ಅಂದ್ರೆ? ಮಾರ್ಷಲ್ ಲಾ ಅಂದ್ರ ನಮ್ಮ ಜನಾಂಗ ಅಂದ್ರೆ ಅವತ್ತಿನ ಸಂಭಾಜಿ ಮಹಾರಾಜರನ್ನ ಗೌರವಯುತವಾಗಿ ಅಗ್ನಿಸ್ಪರ್ಶ ಮಾಡಿದ ಜನಾಂಗಕ್ಕ ಕೊಳ್ಳಾಗ ಪಟ್ಟಿ ಕಟ್ತಾರ, ಮಡಿಕೆ ಅಂತಿರಲ್ಲ ನೀವು, ಹಿಂದ್ಗಡೆ ಕಸಬರ್ಗಿ ಕಟ್ತಾರ, ಮೈ ಮೇಲೆ ಬಟ್ಟೆಗಳನ್ನ ಕಸಿದುಕೊಳ್ತಾರ. ಏನು ಮನಸ್ಮೃತಿಯಲ್ಲಿ ಶೂದ್ರಾತಿ ಶೂದ್ರರಿಗಿರುವಂತಹ ಎಲ್ಲಾ ಕಟ್ಟಪ್ಪಣೆಗಳನ್ನ ಕಟ್ಟರ್ ರೀತಿಯಲ್ಲಿ ಜಾರಿಗೆ ತರ್ತಾರ. ಕಾರಣ ಏನಂದ್ರ ಅಷ್ಟಿಷ್ಟೋ ಬದುಕ್ತಾ ಇರುವಂತಹ ಈ ಜನಾಂಗವನ್ನ ಕಟ್ಟರ್ ರೂಪದಲ್ಲಿ ಪೂರ್ತಿ ಒಂದು ಎಳೆ ಕೂಡ ತಪ್ಪದೇ ಇರುವಂತಹ ರೀತಿಯಲ್ಲಿ 1600ನೇ ಶತಮಾನದಲ್ಲಿ 1600ನೇ ಶತಮಾನದಲ್ಲಿ ಇದನ್ನು ಜಾರಿಗೆ ತಂದು ಬಿಡ್ತಾರೆ. ಕಾರಣ ಏನಂದ್ರೆ ಸಂಭಾಜಿ ಮಹಾರಾಜರನ್ನ ಮಣ್ಣು ಮಾಡಿದಕ್ಕೆ ಸಂಬಂಧ ಆಯ್ತಲ್ಲ. ಈಗ ಶಿವಾಜಿ ಮಹಾರಾಜರು ನಮಗಾಗಿ ಹೋರಾಟ ಮಾಡಿದ್ರು, ಅವರ ಮಗ ಸಂಭಾಜಿ ಮಹಾರಾಜರು ನಮಗಾಗಿ ಹೋರಾಟ ಮಾಡಿದ್ರು. ಅವರ ಹೋರಾಟದ ಪ್ರತಿಫಲವಾಗಿ ಅವರ ಋಣವನ್ನ ತೀರಿಸಲಿಕ್ಕೆ ಮಹಾರ್ ಜನಾಂಗದವರು ಗೌರವಯುತವಾಗಿ ಅವರನ್ನ ಮಣ್ಣು ಮಾಡಿದ ಪರಿಣಾಮವಾಗಿ ಇವರಿಗೆ ಮಾರ್ಷಲ್ ಹೇರ್ತಾರ. ಇದನ್ನು ಸುಮಾರು ಹತ್ತತ್ರ 1600ನೇ ಶತಮಾನದ 1690 80-90ರಿಂದ 17ನೆಯ ಶತಮಾನದ ಮಧ್ಯಭಾಗದಲ್ಲಿ 1750ರವರೆಗೂ ಈ ಒಂದು ಕಠೋರವಾಗಿರ್ತಕ್ಕಂಥ ಪದ್ಧತಿ ಜಾರಿ ಇರ್ತದೆ. ಅವಾಗ ಬ್ರಿಟಿಷರ ಆಗಮನ ಆಗ್ತದೆ. ಬ್ರಿಟಿಷರು ಎಲ್ಲಾ ಕಡೆ ಏನಪ್ಪಾ ಅಂದ್ರೆ ತಮ್ಮ ರಾಜ್ಯಗಳನ್ನ, ಈ ಏನು ಭಾರತೀಯ ರಾಜ್ಯವನ್ನು ವಶಪಡಿಸಿಕೊಳ್ತಾ ಇದ್ದಾರೆ. ಅವಾಗ ಈ ಸಾಮಂತ ರಾಜರು ಹುಟ್ಟುತ್ತಾರ. ಸಾಮಂತ ರಾಜ ಅಂದ್ರೆ ಬ್ರಿಟಿಷರಿಗೆ ಗುಲಾಮರಾಗಿರುವಂತ ರಾಜರು. ಆದ್ರೆ ಅದಕ್ಕೆ ಪೇಶ್ವೆ ವಿರುದ್ಧ ಹಾಕನ. ಪೇಶ್ವೆ ವಿರುದ್ಧ ಆದಾಗ 1750ರ ಘಟ್ಟದಲ್ಲಿ ಬ್ರಿಟಿಷರು ಬಾಂಬೆ ಆರ್ಮಿಯನ್ನ ಸ್ಥಾಪನೆ ಮಾಡಿ ಅಲ್ಲಿ ದಲಿತರಿಗೆಲ್ಲ ಅವಕಾಶ ಕೊಡ್ತಿರ್ತಾರೆ. ಬಾಂಬೆ ಆರ್ಮಿ ಭಾಗದಲ್ಲಿ ಒಂದು ಮಹಾರ್ ರೆಜಿಮೆಂಟ್ ಅಂತ ಏನು ಕರಿತೀವಲ್ಲ ನಾವು, ಆ ರೀತಿ ಒಂದು ರೆಜಿಮೆಂಟ್ ಅನ್ನ ರೆಡಿ ಮಾಡಿ ಅಲ್ಲಿ ದಲಿತ ಜನಾಂಗದವರಿಗೆ, ಅಂದ್ರೆ ಬಾಬಾ ಸಾಹೇಬರಾದ ನಂತರ ಮಹಾರ್ ರೆಜಿಮೆಂಟ್ ಆಯ್ತು. ಬಟ್ 1950ರಲ್ಲಿ ಬ್ರಿಟಿಷರು ಮಹಾರಿಗೆ ಸೈನ್ಯದಲ್ಲಿ ಅವಕಾಶಗಳನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪುನಾ ಭಾಗದ ಸೈನ್ಯದ ಮುಖ್ಯಸ್ಥ ಆಗಿರ್ತಕ್ಕಂಥ ಕ್ಯಾಪ್ಟನ್ ಸ್ಟಂಟನ್ ಅವರಿಗೆ ಈ ಒಂದು ಜವಾಬ್ದಾರಿ ಬರ್ತದ. ಆವಾಗ ಸಿದ್ಧನಾಕರನ್ನ ಸರ್ದಾರನಾಗಿ ನೇಮಕ ಮಾಡ್ತಾರ ಅವ್ರು ಸೈನ್ಯದಲ್ಲಿ. ಸೈನ್ಯದಲ್ಲಿ ಸರ್ದಾರನಾಗಿ ಮಾಡಿದಾಗ ಈ ಏನು 1800ನೇ ಯುದ್ಧ ಆಗುತ್ತಲ್ಲ ಭೀಮಾ ಕೊರೆಗಾಂವ್, ಇದಕ್ಕಿಂತ ಮೊದಲು ಬ್ರಿಟಿಷರಿಗೂ ಮತ್ತು ಈ ಪೇಶ್ವೆ ಬಾಜಿರಾಯನಿಗೂ ಎರಡು ಯುದ್ಧಗಳಾಗಿರ್ತಾವ. ಎರಡೂ ಯುದ್ಧದಲ್ಲಿ ಪೇಶ್ವೆ ಬಾಜಿರಾಯ ಸೋತು ಸುಣ್ಣಾಗಿರ್ತಾನ.
ಆದರೂ ಸೋತಿರಂಗಿಲ್ಲ, ಹಿಂದೆ ತಮ್ಮ ಸೈನ್ಯವನ್ನ ಹಿಂದೆ ತಗೊಂಡು ಹೋಗಿರ್ತಾನ. ಹೇಗಾದ್ರೂ ಮಾಡಿ ಇವನ್ನ ಸೋಲಿಸಿ ನಾವು ಈ ಒಂದು ಏನಪ್ಪಾ ಅಂದ್ರ ಈ ಎರಡನೇ ಪೇಶ್ವೆ ಬಾಜಿರಾವನ ಪುನಃ ಭಾಗವನ್ನ ವಶಪಡಿಸಿಕೊಳ್ಳಬೇಕಂತೇಳಿ ಈ ಯಾವ ನಮ್ಮ ಸಿದ್ಧನಾಕರ ನೇತೃತ್ವದ ಈ ಎಲ್ಲಾ ಒಂದು ನಮ್ಮ ಟೀಮ್ ಇರ್ತದಲ್ಲಿ, ಈ ಟೀಮ್ನವರಿಗೆ ಜತನಾಕ, ಬಿಕ್ನಾಕ, ರತ್ನಾಕ ಅನ್ನುವಂತಹ ಇವರ ಶೌರ್ಯ ಇಡೀ ಅಲ್ಲಿನ ಆಜುಬಾಜು ಎಲ್ಲ ಹಳ್ಳಿಗಳಿಗೆ ಆ ರಾಜ್ಯಕ್ಕೆ ಗೊತ್ತಿರ್ತದ. ಅಂದ್ರೆ ಮಹಾರು ಬಹಳ ದೊಡ್ಡ ಶೂರಾದಿ ಶೂರದರ, ವೀರಾದಿ ವೀರದರ ಅಂತೇಳಿ ಅವರಿಗೆ ಬಂದು ಈ ಕ್ಯಾಪ್ಟನ್ ಸ್ಟಂಟನ್ ಅವರು ಸಂಧಿಸ್ತಾರ. ಏನ್ರಿ ಈ ವಿಷಯ ಹಿಂಗೈತಿ, ನಾವೆಲ್ಲಾ ಕಡೆನೂ ಬ್ರಿಟಿಷ್ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ಕೊತ ಬರ್ತಾ ಇದೀವಿ, ಆದ್ರೆ ಪುನಃ ಭಾಗ ನಮಗ್ ಸಿಗ್ತಾ ಇಲ್ಲ. ನೀವು ಒಂದು ವೇಳೆ ನಮ್ಮ ಜೊತೆ ಯುದ್ಧದಲ್ಲಿ ಭಾಗವಹಿಸಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಈಗಿರುವಂತ ಸೌಲಭ್ಯಕ್ಕಿಂತಲೂ ಹೆಚ್ಚಿನ ಸೌಲಭ್ಯವನ್ನ ನಾವು ನಿಮ್ಗೆ ಕೊಡ್ತೀವಿ ಅಂತ ಹೇಳಿ ಇವರಿಗೆ ಮನವರಿಕೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ ಕ್ಯಾಪ್ಟನ್ ಸ್ಟಂಟನ್. ಆದ್ರೆ ಸಿದ್ಧನಾಥ ಅವರು ಎಲ್ಲ ತಮ್ಮ ದೇಶ ಪ್ರೇಮ, ಈ ಭರತ ಭೂಮಿಯನ್ನ ನಂಬುತ್ತಿರುವುದರಿಂದ ನಮ್ಗೆ ಅವಕಾಶ ಕೊಡ್ಬೇಕು ತಾವು ಅಂತ ಹೇಳಿ ಅವ್ರನ್ನ ಮರಳಿ ಕಳಿಸ್ತಾರ. ಕಳಿಸಿ ಎರಡನೇ ಪೇಶ್ವೆ ಬಾಜಿರಾವನಿಗೆ ಭೇಟಿಯಾಗ್ಲಿಕ್ಕೆ ಹೋಗ್ತಾರೆ ಇವ್ರು. ನೋಡ್ರಿ ಬಾಜಿರಾವ್, ನಮಗೆ ಬ್ರಿಟಿಷರು ನಿಮ್ಮ ಮೇಲೆ ಯುದ್ಧ ಮಾಡಂತ ಹೇಳ್ತಾ ಇದ್ದಾರೆ, ಆದ್ರೆ ನಾವು ಆ ಯುದ್ಧವನ್ನ ಮಾಡ್ಲಿಕ್ಕೆ ತಯಾರಿಲ್ಲ. ನೀವು ನಮಗೇನಾದ್ರೂ ಸ್ಥಾನಮಾನವನ್ನ ಕೊಟ್ಟರೆ ನಾವು ನಿಮ್ ಜೊತೆ ನಿಲ್ತೀವಿ ಅಂತ ಹೇಳಿದಾಗ ಎರಡನೇ ಪೇಶ್ವೆ ಬಾಜಿರಾವ್ ತನ್ನ ತಲೆಯಲ್ಲಿ, ತನ್ನ ಹೃದಯದಲ್ಲಿ ಮನೋವಾದವನ್ನೇ, ಕೀಳರಿಮೆಯನ್ನೇ, ಅಸಹ್ಯವನ್ನೇ, ಅಸ್ಪೃಶ್ಯತೆಯನ್ನು ತುಂಬಿಕೊಂಡಿರುವಂತಹ ಬಾಜಿರಾವ್ ಹೇಳ್ತಾನ, ಲೇ, ನಮ್ಮ ಮನುಸ್ಮೃತಿ ಪ್ರಕಾರ ನೀವು ನಮ್ಮ ವರ್ಣಗಳಲ್ಲಿ ಇಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರಲ್ಲಿಲ್ಲ, ಅತಿಶೂದ್ರ ಜನಾಂಗದವರು ನಮ್ಮ ಹೇಲು ಬಳಿಲಿಕ್ಕೆ, ನಮ್ಮ ಎಲ್ಲವನ್ನ ತೊಳಿಲಿಕ್ಕೆ ಇರುವಂತ ಜನಾಂಗದವರು ಬಂದು ಅರಮನೆ ಪ್ರವೇಶ ಮಾಡಿ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ ಅಂದ್ರ ಒಂದು ಸೂಜಿಯ ತುದಿ ಮೇಲೆ ಕೂಡುವಂತ ಧೂಳಿನ ಕಣ ಐತಲ್ಲ, ಅಷ್ಟು ಕೂಡ ನಿಮಗೆ ಬೆಲೆ ಇಲ್ಲ, ನಡಿಲ್ಲಿಂದ ನಿಮ್ಮ ಕೊಲೆ ಮಾಡಿಬಿಡ್ತೀವಿ ಅಂತ ಬೆನ್ನಟ್ಟಿ ಬಂದು ಬಿಡ್ತಾರೆ. ಅವಾಗ ಅಲ್ಲಿಂದ ತಪ್ಪಿಸಿಕೊಂಡಿರುವಂತಹ ಸಿದ್ಧನಾಥ್, ಜತ್ನಾಥ್, ರತ್ನಾಥ್, ಈ ಭಿಕ್ನಾಥ್ ಇವರೆಲ್ಲರಿಗೂ ಕೂಡ ತಮ್ಮ ಸ್ವಾಭಿಮಾನದ ಕಟ್ಟೆ ಒಡೆದು ಬಿಡ್ತದ. ಇಲ್ಲಿವರೆಗೂ ಬ್ರಿಟಿಷರಿಗೂ ಮತ್ತು ಎರಡನೇ ಪೇಶ್ವೆ ಬಾಜಿರಾವನಿಗೂ ಇದ್ದಿರ್ತಕ್ಕಂಥ ಯುದ್ಧ ತಮ್ಮ ಪ್ರತಿಷ್ಠತೆಯಾಗಿ ಪರಿವರ್ತನೆ ಆಗ್ತದೆ. ಯಾವ ದೇಶಕ್ಕಾಗಿ ನಾವು ಪ್ರಾಣವನ್ನೇ ಕೊಡ್ತೀವಿ ಅಂತ ಹೇಳಲಿಕ್ಕೆ ಹೋದ್ರ ನಮಗೆ ಸೂಜಿ ತುದಿ ಮೇಲೆ ಅವಕಾಶ ಇಲ್ಲ, ನೀವು ಹಿಂಗೇ ಇರ್ಬೇಕನ್ನುವಂತ ವಾದ ಮಾಡಿದ ನನ್ನ ಅಂದಿರುವಂತಹ ಇಂತಹ ಪೇಶ್ವೆ ಬಾಜಿರಾವನಿಗೆ ತಕ್ಕ ಪಾಠ ಕಲಿಸಬೇಕನ್ನುವಂತಹ ಒಂದು ಸ್ವಾಭಿಮಾನದ ಕಿಚ್ಚು, ಆತ್ಮಾಭಿಮಾನದ ಕಿಚ್ಚು ಆ ಒಂದು ಯುದ್ಧದಲ್ಲಿ ಸೇರ್ಪಡೆ ಆಗ್ತದ. ಅವಾಗ 500 ಜನ ಮಹಾರ್ ಸೈನಿಕರು ರೆಡಿ ಆಗ್ತಾರ. 250 ಜನರ ಕೈಯಲ್ಲಿ ಕುದುರೆ ದಳ ಇರ್ತದ. ಇನ್ನುಳಿದವರು ಕಾಲ್ನಡಿಗೆ ಮೂಲಕ ಬರ್ತಾರ, ಬರ್ಚಿಗಳು, ಮದ್ದು, ಗುಂಡುಗಳನ್ನು ತೆಗೆದುಕೊಂಡು ಬರ್ತಾರ. ಆ ಕಡೆ 28,000 ಜನ ಅಂದ್ರೆ 30,000 ಜನ ರೆಡಿ ಆಗ್ತಾರ. ಅದರಲ್ಲಿ ಅರ್ಧಕ್ಕೂ ಹೆಚ್ಚು ಕುದುರೆ ದಳ, ಆನೆ ದಳ, ಕತ್ತಿ, ಗುರಾಣಿ, ತಲವಾರು, ತೋಪು ಎಲ್ಲವನ್ನ ಹೊತ್ಕೊಂಡು ಪೇಶ್ವೆ ಬಾಜಿರಾಯನ ಸೈನ್ಯ ಬರ್ತದ. ಇದರ ಮಧ್ಯೆ 2,000 ಜನ ಇವರ ಹೆಸರನ್ನ ಕೇಳಿ ಓಡಿ ಹೋಗ್ತಾರ, 28,000 ಜನ ಉಳಿತಾರ. ಒಂದು ರಾತ್ರಿ ಒಂದು ಹಗಲು ಯುದ್ಧ ಆಗ್ತದ.
ಒಂದು ರಾತ್ರಿ ಒಂದು ಹಗಲು ಯುದ್ಧ ಆದ ನಂತರ ಯುದ್ಧದ ಅರ್ಧ ಭಾಗದಲ್ಲೇ ಇವರ ಎಲ್ಲಾ ತೋಪುಗಳು ಗುಂಡುಗಳು ಖಾಲಿ ಆಗ್ತಾವ. ಕೇವಲ ಕೈಯಲ್ಲಿ ಒಂದು ಗುರಾಣಿ, ಒಂದು ಕತ್ತಿ ಮಾತ್ರ ಉಳಿತಾನ. ಅವಾಗ ಕ್ಯಾಪ್ಟನ್ ಸ್ಟಂಟನ್ ಹೇಳ್ತಾನ, ಸಿದ್ದನಾಥ್ ನಿಮಗೆ ಇವರನ್ನ ಗೆಲ್ಲಕ್ಕಾಗೋದಿಲ್ಲ, ನೀವು ಬಂದ್ಬಿಡ್ರಿ, ವಾಪಸ್ ಬಂದ್ಬಿಡ್ರಿ ಅಂತ ಹೇಳಿದಾಗ ಸಿದ್ದನಾಥ್ ಒಂದೇ ಮಾತನ್ನು ಹೇಳುದು, ನಾವು ಇದ್ದು ಕೂಡ ಸತ್ತಂತೆ ಇದ್ದೀವಿ, ಇದ್ರೂ ಕೂಡ ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ಕೊಲ್ತಾ ಇದಾರ, ಇಲ್ಲಿ ಸಾಯ್ಬೇಕು ಇಲ್ಲ ಇದನ್ನು ಗೆಲ್ಲಬೇಕು ಅನ್ನುವಂತ ತೀರ್ಮಾನ ತೆಗೆದುಕೊಂಡು ಅವತ್ತು ಒಂದು ರಾತ್ರಿ ಒಂದು ಹಗಲಲ್ಲಿ 1818ರಲ್ಲಿ ಪೇಶ್ವೆ ಬಾಜಿರಾಯನ 28,000 ಸೈನಿಕರನ್ನ ಬದನೆಕಾಯಿ ಗಜರಿಕಾಯಿಯನ್ನ ಯಾವ ರೀತಿ ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಹೋಳ್ತಾರೋ ಆ ರೀತಿಯಾಗಿ ಹೋಳಿ ತಮ್ಮ ಆಕ್ರೋಶವನ್ನ ಹೊರಹೊಮ್ಮಿ ತಮ್ಮ ಸ್ವಾತಂತ್ರ್ಯದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ದಿಗ್ವಿಜಯವನ್ನ ಹಾಡ್ತಾರ. ಅವಾಗ ಇತಿಹಾಸಕಾರರು ಹೇಳ್ತಾರ, ಬರೀತಾರ, ಉಲ್ಲೇಖ ಆಗ್ತದ. ಇದು ಪೇಶ್ವೆ ಬ್ರಾಹ್ಮಣರಿಗೆ ಇತಿಹಾಸದಲ್ಲಿ ದೊಡ್ಡ ಅವಮಾನ ಆಗ್ತದ. ಯಾವ ಜಾತಿ ವ್ಯವಸ್ಥೆಯನ್ನು ಅವ್ರು ಆಚರಣೆ ಮಾಡ್ತಿದ್ರು ಅದನ್ನ ಈ ಏನು ಮಹಾಸೈನಿಕರು ನೆಲದಲ್ಲಿ ಹಾಕಿ ತುಳಿದು ಬಿಟ್ಟಿರ್ತಾರ, ತಮ್ಮ ದಿಗ್ವಿಜಯವನ್ನ ಸಾಧಿಸಿಬಿಟ್ಟಿರ್ತಾರ. ಇಂತಹ ಮಹಾನ್ ಯುದ್ಧವನ್ನ ನೀಚ ಮನಸ್ಥಿತಿಯ ಬರವಣಿಗೆ ಎಲ್ಲ ತಮ್ಮ ಕೈಲಿ ಇಟ್ಕೊಂಡಿರ್ತಕ್ಕಂಥ ಯಾವ ಬರಹಗಾರರು ಕೂಡ ದಾಖಲೆ ಮಾಡೋದಿಲ್ಲ. ಇದು ನಡೆದು ಹೋಗ್ತದೆ. ಮುಂದೆ ಬ್ರಿಟಿಷರು ನಮಗೆ ಶಿಕ್ಷಣದ ಸೌಲಭ್ಯ, ಇನ್ನಿತರ ಎಲ್ಲಾ ಸೌಲಭ್ಯಗಳನ್ನು ಇದೇ ಮಾನದಂಡವಾಗಿ ಇಟ್ಕೊಂಡು, ಈ ಒಂದು ಭೀಮಾ ಕೋರೆಗಾಂವ್ ಇತಿಹಾಸವನ್ನೇ ಮಾನದಂಡವಾಗಿ ಇಟ್ಕೊಂಡು ಎಲ್ಲವನ್ನ ಅವತ್ತು ಕೊಡ್ತಾರ. ಮುಂದೆ ಬಾಬಾ ಸಾಹೇಬರ ಹುಟ್ಟು, ಅವರ ಆಗಮನ ಆಗ್ತದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡನೇ ಅವಧಿಗೆ ತಮ್ಮ ವಿದ್ಯಾಭ್ಯಾಸವನ್ನ ಪೂರ್ಣ ಮಾಡಲಿಕ್ಕೆ ಲಂಡನ್ ಹೋಗ್ತಾರ. ಲಂಡನ್ನ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಕ್ಯಾಪ್ಟನ್ ಸ್ಟಂಟನ್ ಅವರು ತಮ್ಮ ಆತ್ಮಕಥೆಯನ್ನ ಬರೆದಿರುವಂತಹ ಒಂದು ಪುಸ್ತಕದಲ್ಲಿ ಎಲ್ಲ ಏನು ಯುದ್ಧಗಳು ನಡೆದು ಅವತ್ತು ಮಹಾರ್ ಜನಾಂಗದ ಶೌರ್ಯತೆ ಏನಿತ್ತು ಅನ್ನೋದನ್ನ ದಾಖಲೆ ಮಾಡಿರ್ತಾರೆ. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದ್ತಾರ. ಓದುವುದಷ್ಟೇ ಅಲ್ಲದೇನೆ ಭಾರತಕ್ಕೆ ಮರಳಿ ಬಂದು ಪುನಾಕ್ ವಿಸಿಟ್ ಮಾಡಿ ಪುನಾದಿಂದ ಇಲ್ಲಿ ಯಾವ್ದಾದ್ರು ಭೀಮಾ ಕೋರೆಗಾಂವ್ ಅನ್ನುವಂತ ಒಂದು ಸ್ತಂಭ ಐತೇನೋ ಅಂತ ಹುಡುಕಾಡ್ತಾರ. ಅಲ್ಲಿ ಒಂದು ಭೀಮಾ ಕೋರೆಗಾಂವ್ ಸ್ತಂಭ ಇರ್ತದ. ಆ ಸ್ತಂಭ ಏನಪ್ಪಾ ಅಂದ್ರ ಭೀಮಾ ಕೋರೆಗಾಂವದಲ್ಲಿ ಮಡದಿರುವ, ತೀರಿ ಹೋಗಿರುವ ಮಹಾ ಸೈನಿಕರ ಗೌರವಾರ್ಥವಾಗಿ ಸುಮಾರು 72 ಅಡಿಗೂ ಎತ್ತರವಾದಂತಹ ಕೋರೆಗಾಂವ್ ವಿಜಯ ಸ್ತಂಭವನ್ನ ಬ್ರಿಟಿಷರೇ ನಿರ್ಮಾಣ ಮಾಡಿರ್ತಾರ. ಆದ್ರ ಆ ಬ್ರಿಟಿಷರು ನಿರ್ಮಾಣ ಮಾಡಿದ ಈ ಒಂದು ಸ್ಮಾರಕಕ್ಕೆ ಯಾವುದೇ ಮಾನ್ಯತೆ ಇರುವುದಿಲ್ಲ. ಅದು ಕಂಟಿಯಲ್ಲಿ, ಮುಳ್ಳುಗಳಲ್ಲಿ, ಗಿಡಗಳಿಂದ ಎಲ್ಲ ಮುಚ್ಚಲ್ಪಟ್ಟಿರ್ತೈತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ಬಂದು ಎಲ್ಲಾ ಜನರನ್ನ ಸೇರಿಸಿ, ಸುಮಾರು 10,000 ಜನರನ್ನ ಸೇರಿಸಿ ನಮ್ಮ ಕೋರೆಗಾಂವದ ಇತಿಹಾಸವನ್ನು ಅವರಿಗೆ ತಿಳಿಸಿ ಅದನ್ನ ಸ್ವಚ್ಛ ಮಾಡಿ ಅವರ ಜೀವಿತಾವಧಿ ಅಂಬೇಡ್ಕರ್ ಸಾಹೇಬರು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ರು ಕೂಡ ತಾವು ಜೀವ ಇರೋವರೆಗೂ 1ನೇ ತಾರೀಕಿಗೆ ಭೀಮಾ ಕೋರೆಗಾಂವ್ನ ವಿಜಯ ಸ್ತಂಭಕ್ಕೆ ಭೇಟಿ ಆಗ್ತಾ ಇದ್ರು. ನಮ್ಮ ಸ್ವತಂತ್ರ ಯುದ್ಧವನ್ನ ಏನು 1818ರಲ್ಲಿ ಮಾಡ್ಯಾರ ನಮ್ಮ ಸೈನಿಕರು, ಅವರೆಲ್ಲ ನಮಗ್ ಸ್ಫೂರ್ತಿ ಅಂತ ಹೇಳಿ ರಾತ್ರಿ 12 ಗಂಟೆಗೆ ಅವ್ರಿಗೊಂದು ಬಿಗ್ ಸೆಲ್ಯೂಟ್ ಹೊಡಿತಾ ಇದ್ರು. ಆ ಪರಂಪರೆ ಅವ್ರ ಜೀವಂತ ಇರುವವರೆಗೂ ಮುಂದುವರ್ಸ್ಕೊಂಡು ಬಂದ್ರು. ಈಗ ಅದೇ ಪರಂಪರೆಯನ್ನ ಅವರ ಅನುಯಾಯಿಗಳು ಪ್ರತಿ ವರ್ಷ ಭೀಮಾ ಕೋರೆಗಾಂವ್ ಹೋಗುವ ಮೂಲಕ ಅದನ್ನ ಆಚರಣೆ ಮಾಡ್ತೀವಿ.
ಇದು ಪ್ರತಿಯೊಬ್ಬರಿಗೂ ವಿಷಯ ಮುಟ್ಟಬೇಕು. ಬಹಳಷ್ಟು ಶಾರ್ಟ್ ಆಗಿ ಹೇಳಿದ್ದೀನಿ ನಾನು. ಒಂದೊಂದು ಘಟನೆಗಳನ್ನು ನೀವು ಕೇಳಿದ್ರೆ ಅಷ್ಟು ರೋಚಕತೆಯಿಂದ, ಅಷ್ಟು ಆಕ್ರೋಶದಿಂದ ಕೂಡಿದವ. ಬಹಳ ಶಾರ್ಟ್ ಆಗಿ ನಿಮ್ಗೆ ವಿಷಯ ತಿಳಿಸ್ತಾ ಇದ್ದೀನಿ. ನೀವು ಹೊಸ ವರ್ಷವನ್ನ ಎಲ್ಲೋ ಕುಡ್ಕೊಂಡು ಯಾವುದೋ ಮಜಾ ಮಾಡ್ಕೊಂಡು ಆಚರಣೆ ಮಾಡೋದಕ್ಕಿಂತಲೂ ನಮ್ಮ ಶೌರ್ಯದ ಭೂಮಿ, ನೀವು ಅಲ್ಲಿ ಹೋಗಕ್ಕಾಗ್ಲಿಕ್ಕೆ ಪ್ರತಿ ವರ್ಷ ನಾನು ಹೋಗ್ತೀನಿ. ಈ ವರ್ಷ ಏನಾಗುತ್ತೋ ನನಗೆ ಗೊತ್ತಿಲ್ಲ, ಪ್ರತಿ ವರ್ಷ ನಾನು ಹೋಗ್ತೀನಿ. ನೀವು ನಮ್ಮ ಶೌರ್ಯದ ಭೂಮಿಗೆ ವಿಸಿಟ್ ಮಾಡಬೇಕು. ಆಗದೆ ಹೋದ್ರ ಮನೆಯಲ್ಲೇ ನೀವು ಕೇಕ್ ಆದ್ರೂ ಕಟ್ ಮಾಡಿ, ಏನಾದ್ರೂ ಮಾಡಿ ನಮ್ಮ ಪೂರ್ವಜರಿಗೆ ಗೌರವವನ್ನ ಕೊಡಬೇಕು. ನಮ್ಮ ಇತಿಹಾಸ ಸಾಧಾರಣವಾದ ಇತಿಹಾಸ ಅಲ್ಲ, ನಮ್ಮ ರಕ್ತ ಸಾಧಾರಣವಾದ ರಕ್ತ ಅಲ್ಲ. ಈ ದೇಶದ ನೆಲದಲ್ಲಿ ನೋಡ್ರಿ, 500 ಜನ ಸೈನಿಕರಾದ್ರೆ ಒಬ್ಬರಿಗೆ 52 ಜನ ಬರ್ತಾರ. ಇಂತಹ ಬೃಹತ್ ಆಕಾರದ ಇತಿಹಾಸವನ್ನ ರಚಿಸಿರುವ ಕ್ರೆಡಿಟ್ ಈ ದೇಶದ ಮಹಾರ್ ಸೈನಿಕರಿಗೆ ಹೋಗ್ತತಿ. ಈ ಏನು ಭೀಮಾ ಕೊರೆಗಾಂವ್ ಯುದ್ಧ ಆಗಬೇಕಾದ್ರ ಸಂಭಾಜಿ ಮಹಾರಾಜರನ್ನ ಗೌರವಯುತವಾಗಿ ಮಣ್ಣು ಮಾಡಿದಕ್ಕ ನಮಗೆ ಮಾರ್ಷಲ್ ಲಾ ಹೇರಲಾಗ್ತದ. ಮತ್ತು ಸಂಭಾಜಿ ಮಹಾರಾಜರನ್ನ ಕೊಂದಿದ್ದು, ಕುತಂತ್ರ ಬುದ್ಧಿಯನ್ನು ಉಪಯೋಗಿಸಿದ್ದು ಅವತ್ತಿನ ಪೇಶ್ವೆ ಬ್ರಾಹ್ಮಣರು. ಯಾಕದನ್ನ ನಾನು ಅಷ್ಟು ಗಟ್ಟಿಯಾಗಿ ಹೇಳ್ತೇನೆ ಅಂದ್ರ, ಔರಂಗಜೇಬ ಒಂದು ವೇಳೆ ಯಾರನ್ನ ಸಂಭಾಜಿ ಮಹಾರಾಜರನ್ನ ಕೊಂದಿದ್ದು ನಿಜ, ಆದ್ರೆ ಅಲ್ಲಿ ಅಧಿಕಾರಕ್ಕೆ ಔರಂಗಜೇಬ ಬರಬೇಕಾಗಿತ್ತು. ಇತಿಹಾಸ ತೆಗೆದು ನೋಡ್ರಿ, ಆ ಸ್ಥಾನಕ್ಕ, ಆ ಜಾಗಕ್ಕೆ ಅಧಿಕಾರಕ್ಕೆ ಬಂದವರು ಎರಡನೇ ಪೇಶ್ವೆ ಬಾಜಿರಾಯಗಳು. ಹೆಂಗ್ ಬಂದ್ರು ಅವರು? ಕೊಂದಿದ್ದು ಔರಂಗಜೇಬ, ಅಧಿಕಾರಕ್ಕೆ ಬಂದಿದ್ದು ಎರಡನೇ ಪೇಶ್ವೆಗಳು. ಕಾರಣ ಏನು? ಕಾರಣ ಏನಂದ್ರೆ ಅದ್ರ ಹಿಂದೆ ನಿಂತಿವರು ಆಟ ಆಡಿ ಅವರನ್ನ ಕೊಲ್ಲಿಸಿ ಅದರ ಮೂಲಕ ತಮ್ಮ ಅಧಿಕಾರವನ್ನ ಹಿಡಿದು ಮರಾಠ ಸಮಾಜದವರಿಗೂ, ಮಹಾರ್ ಸಮಾಜದವರಿಗೂ, ಒಟ್ಟಾರೆ ಈ ದೇಶದ ಬಹುಜನ ಸಮಾಜದವರಿಗೂ ಅಲ್ಲಿಂದ ಇಲ್ಲಿವರೆಗೂ ಅನ್ಯಾಯ ಮಾಡುತ್ತಿರುವಂತಹ ಮನೋವಾದಿ ಬ್ರಾಹ್ಮಣರ ಅಥವಾ ಮನೋವಾದಿಗಳ ವಿರುದ್ಧವೇ ಅವತ್ತು ಇತಿಹಾಸದಲ್ಲಿ ನಡೆದಿರುವ ಘನಘೋರ ಯುದ್ಧ, ಅವರ ಸೊಕ್ಕನ್ನು, ಅವರ ಹುಟ್ಟನ್ನು ಅಡಗಿಸಿರುವಂತಹ ಶಕ್ತಿಯುತವಾದಂತಹ ಆತ್ಮಸ್ವಾಭಿಮಾನದ ಯುದ್ಧವೇ ಭೀಮಾ ಕೋರೆಗಾಂವ್ ಯುದ್ಧ ಆಗಿರುತ್ತ. ಅವರ ಮಕ್ಕಳಾಗಿ, ಅವರ ಮೊಮ್ಮಕ್ಕಳಾಗಿ ಇವತ್ತು ನಾವು, ಅವರ ರಕ್ತವನ್ನೇ ಹಂಚಿಕೊಂಡು ಹುಟ್ಟಿರುವ ನಾವು ಇವತ್ತು ಯಾವ ಯಾವ ದಿಕ್ಕಿನ ಕಡೆ ಹೋಗಿದ್ದೀವಿ, ಇದರ ಆತ್ಮಾವಲೋಕನ ಕೂಡ ಆಗಬೇಕು. ಹಾಗಾಗಿ ಭೀಮಾ ಕೋರೆಗಾಂವನ ಇತಿಹಾಸವನ್ನ ತಮಗೆ 2 ದಿನಗಳ ಹಿಂದೆ ನಾನು ತಿಳಿಸಬೇಕಾಗಿತ್ತು. ಆದ್ರೆ ಸಮಯದ ಅಭಾವಕ್ಕಾಗಿ ನಾನು ಇವತ್ತು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಪ್ರತಿಯೊಬ್ಬರಿಗೂ ಮುಟ್ಟಿಸ್ರಿ, ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡ್ರಿ ಮತ್ತು ನಮ್ಮ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ನ ಲೈಕ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೊಮ್ಮೆ ಎಲ್ಲರಿಗೂ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಹಾರ್ದಿಕ ಶುಭಾಶಯಗಳು, ಶುಭಾಶಯಗಳು. ಜೈ ಭೀಮ್, ಜೈ ಭೀಮಾ ಕೋರೆಗಾಂವ್.